ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇತ್ತೀಚಿನ ದಿನಗಳಲ್ಲಿ ಒಂದು ಸುದ್ದಿ ಎಲ್ಲರನ್ನೂ ಶಾಕ್ ಮಾಡ್ತಾ ಇದೆ. ಏನಪ್ಪಾ ಅಂತ ಅಂದ್ರೆ, ಚಿನ್ನದ ಬೆಲೆ ಭಾರಿ ಕುಸಿತ, ಹಾಗೆ ಬೆಳ್ಳಿ ಇನ್ನೂ ಕೂಡ ಕ್ರಾಶ್ ಆಗ್ತಿದೆ. ಇದು ಟೆಂಪ್ರವರಿನಾ? ಇನ್ನು ಚಿನ್ನ ಮತ್ತೆ ಬೆಳ್ಳಿ ರೇಟ್ ಕಮ್ಮಿ ಆಗುತ್ತಾ? ಈ ಟೈಮಲ್ಲಿ ಚಿನ್ನ ಖರೀದಿ ಮಾಡೋದು ಸೇಫಾ? ಇದೆಲ್ಲದನ್ನು ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಧ ವಿಷಯ ತಿಳಿಯುತ್ತೆ, ಅವಾಗ ಏನು ಕೂಡ ಕರೆಕ್ಟ್ ಆಗಿ ಗೊತ್ತಾಗಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ಬರ್ತಾ ಇದೆ ಗೋಲ್ಡ್ ಮತ್ತೆ ಸಿಲ್ವರ್ ಕ್ರಾಶ್ ಆಗಿದೆ ಅಂತ. ಕ್ರಾಶ್ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, 1 ಟು 2% ಕಮ್ಮಿ ಆಗೋದನ್ನ ಕ್ರಾಶ್ ಅನ್ನಲ್ಲ. ಡಬಲ್ ಡಿಜಿಟ್ ಅಲ್ಲಿ ಫಾಲ್ ಆಗುತ್ತಲ್ಲ, ಅದಕ್ಕೆ ಕ್ರಾಶ್ ಅಂತಾರೆ. ಈಗ ಆಲ್ಮೋಸ್ಟ್ 2 ಡೇಸ್ ಅಲ್ಲಿ ಚಿನ್ನ 18% ಟೂ ಡಿಜಿಟ್ ಅಲ್ಲಿ ಫಾಲ್ ಆಗಿದೆ. ಹಾಗೆ ಬೆಳ್ಳಿ 30% ಕಮ್ಮಿ ಆಗಿದೆ. ಅದಕ್ಕೆ ಈಗ ಎಲ್ಲ ಕಡೆ ಬರ್ತಾ ಇದೆ ಚಿನ್ನ ಮತ್ತೆ ಬೆಳ್ಳಿ ಕ್ರಾಶ್ ಆಗಿದೆ ಅಂತ. ಇದು ಸಾಮಾನ್ಯ ಮೂವ್ಮೆಂಟ್ ಅಲ್ಲ. ಆಲ್ಮೋಸ್ಟ್ ಮಾರ್ಕೆಟ್ ಫುಲ್ ಶಾಕ್ ಆಗಿದೆ. ಒಂದೇ ದಿವಸದಲ್ಲಿ ಇಷ್ಟೆಲ್ಲ ಕಮ್ಮಿ ಆಗಿದೆ. ಈಗ ಮತ್ತೆ ಕಂಟಿನ್ಯೂ ಎರಡನೇ ದಿವಸದಲ್ಲಿ ಕೂಡ ಫಾಲ್ ಆಗ್ತಾ ಬರ್ತಾ ಇದೆ. ಎಲ್ಲ ಮಾರ್ಕೆಟ್ ಶಾಕ್ ಆಗಿದೆ. ಸೊ ಇದೇನು ಕ್ರಾಶ್ ಆಗೋದಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತಂದ್ರೆ, ಹಲವಾರು ರೀಸನ್ಗಳಿರುತ್ತೆ. ಅದರಲ್ಲಿ ಮೇನ್ ರೀಸನ್ ಡಾಲರ್ ಪ್ರೈಸ್. ಅಂದ್ರೆ US dollar price ಜಾಸ್ತಿ ಆಗ್ತಿದ್ದಂಗೆ ಚಿನ್ನ ಮತ್ತೆ ಬೆಳ್ಳಿಯ ಪ್ರೈಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಪ್ಪ, ಇದಕ್ಕೆ ಏನ್ ರೀಸನ್ ಇರ್ಬೇಕಂತ ಅಂದ್ರೆ, ಜನ ಮೊದಲು US dollar ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ರು. ಚಿನ್ನದ ಬೆಲೆ ಕಮ್ಮಿ ಇತ್ತು. ಚಿನ್ನದ ಮೇಲೆ ಯಾರು ಇನ್ವೆಸ್ಟ್ ಮಾಡ್ತಾ ಇರ್ಲಿಲ್ಲ. ಅದರಿಂದ ಚಿನ್ನದ ರೇಟ್ ಕಮ್ಮಿ ಇತ್ತು. ಮೇನ್ ನಮ್ಗೆ ಚಿನ್ನ ಮತ್ತೆ ಬೆಳ್ಳಿ ಸಿಗೋದು ಚೀನಾದಲ್ಲಿ. ನೀವು ಯೋಚನೆ ಮಾಡ್ತಾ ಇದ್ದೀರಾ, ಈ US dollar rate ಜಾಸ್ತಿ ಆಯ್ತಂದ್ರೆ ಚಿನ್ನ ಮತ್ತೆ ಬೆಳ್ಳಿ ರೇಟ್ ಯಾಕೆ ಕಮ್ಮಿ ಆಗುತ್ತೆ ಅಂತ. ಹೌದು, ಮೊದಲಿಗೆ ಜನ ಎಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ, ತಮ್ಮ ಅಮೌಂಟ್ ನ ಸೇಫ್ ಆಗಿ ಇನ್ವೆಸ್ಟ್ ಮಾಡೋದಕ್ಕೆ US dollar ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ರು. ಬಟ್ ಟ್ರಂಪ್ ಒಂದು ಮೂಮೆಂಟ್ ಏನ್ ಮಾಡಿದ್ರಪ್ಪ ಅಂತಂದ್ರೆ, ತಮ್ಮ ಎನಿಮಿ ಕಂಟ್ರಿ ಏನಾದ್ರು ಅವ್ರ ಜೊತೆ ಏನ್ರೆ ಯಾರಾದ್ರೂ ಯಾವ್ದಾದ್ರು ಕಂಟ್ರಿ ಅವ್ರ ಏನ್ರೆ ಸ್ವಲ್ಪ ಏನಾದ್ರು ಕ್ಲಾಶ್ ಆಯ್ತಂದ್ರೆ, ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಅವರ ಇನ್ವೆಸ್ಟ್ಮೆಂಟ್ ಎಲ್ಲಾ ಅಮೌಂಟ್ ಸ್ವಲ್ಪ ಝೀರೋ ವ್ಯಾಲ್ಯೂ ಬರೋವಾಗ ಮಾಡ್ಬಿಡ್ತಾ ಇದ್ರು. ಸೊ ಜನಕ್ಕೆ ಅವಾಗ ಗೊತ್ತಾಯ್ತು, ಇಲ್ಲಿ ಇನ್ವೆಸ್ಟ್ ಮಾಡೋದು ಸೇಫ್ ಅಲ್ಲ ಅಂತ. ಸೊ ಅವಾಗ ಜನ ಎಲ್ಲ ಏನ್ ಮಾಡಿದ್ರು? ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ್ರಿಂದ ಗೋಲ್ಡ್ ಕಂಟಿನ್ಯೂಸ್ ಆಗಿ ಹೆಚ್ಚಾಗ್ತಾ ಹೋಯ್ತು. ಈಗ 2 ಡೇಸ್ ಇಂದ US dollar rate ಜಾಸ್ತಿ ಆಗ್ತಾ ಬರ್ತಾ ಇದೆ, ಅಂದ್ರೆ ಸ್ಟ್ರಾಂಗ್ ಆಗ್ತಾ ಇದೆ. ಅದರಿಂದ ಗೋಲ್ಡ್ ರೇಟ್ ಕಮ್ಮಿ ಆಗ್ತಾ ಇದೆ. ಇದು ಒಂದು ಮೇನ್ ರೀಸನ್. ಇನ್ನೊಂದು ರೀಸನ್ ಏನಪ್ಪಾ ಅಂತಂದ್ರೆ, ಇಂಟ್ರೆಸ್ಟ್ ರೇಟ್ ಗ್ರೋತ್ ಆಗೋದು. ಜನ ಇನ್ವೆಸ್ಟ್ ಮಾಡೋ ಮುಂದೆ ಏನೇನ್ ಮಾಡ್ತಾರೆ ಅಂದ್ರೆ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಇಲ್ಲಾಂದ್ರೆ ಬ್ಯಾಂಕ್ ಅಲ್ಲಿ ಡೆಪಾಸಿಟ್ ಇಡ್ತಾರೆ, FD ಇಡ್ತಾರೆ, ಈ ತರ ಇನ್ವೆಸ್ಟ್ಮೆಂಟ್ ನ ಮಾಡ್ತಾರೆ. ಈಗ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಗ್ತಿದ್ರೆ ಜನ ಏನ್ ಮಾಡ್ತಾರೆ, ಅಲ್ಲಿಗೆ FD ಮೇಲೆ ಅಥವಾ ಬಾಂಡ್ಸ್ ಮೇಲೆ ಇನ್ವೆಸ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ರಿಸ್ಕ್ ಇರಂಗಿಲ್ಲ, ಫಿಕ್ಸ್ ಇಂಟ್ರೆಸ್ಟ್ ಇರುತ್ತೆ ಅಂತ ಹೇಳಿ ಆ ಕಡೆ ಜನ ಮುಖ ಮಾಡಿ ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಅವಾಗ ಈ ಚಿನ್ನ ಮತ್ತೆ ಬೆಳ್ಳಿ ಖರೀದಿ ಮಾಡೋದು ರಿಸ್ಕ್ ಅನ್ಸುತ್ತೆ ಅವರಿಗೆ. ಯಾಕಂದ್ರೆ ಒಂದ್ಸಲ ಚಿನ್ನದ ರೇಟು ಕಮ್ಮಿ ಆಗುತ್ತೆ, ಒಂದ್ಸಲ ಹೆಚ್ಚಾಗುತ್ತೆ. ಆದ್ರೆ ಈ ಫಿಕ್ಸ್ಡ್ ಇಂಟ್ರೆಸ್ಟ್ ಏನಿರುತ್ತಲ್ಲ, ಅದು ಯಾವಾಗೂ ಒಂದೇ ಸಮ ಇರುತ್ತೆ. ನಮ್ಗೆ ಇಲ್ಲಿ ರಿಸ್ಕ್ ಇರಲ್ಲ ಅಂತ ಹೇಳಿ ಈ ಫಿಕ್ಸ್ಡ್ ಇಂಟ್ರೆಸ್ಟ್ ಬರೋ ಕಡೆ ಜನ ಮುಖ ಮಾಡ್ತಾರೆ. ಇದರಿಂದನೂ ಚಿನ್ನ ಮತ್ತೆ ಬೆಳ್ಳಿ ರೇಟ್ ಕೂಡ ಕಮ್ಮಿ ಆಗುತ್ತೆ. ಇನ್ನೊಂದು ಮೇನ್ ರೀಸನ್ ಪ್ರಾಫಿಟ್ ಬುಕಿಂಗ್. ಅಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಜನ ಏನ್ ಮಾಡ್ತಾ ಇದ್ರು ಅಂದ್ರೆ, ಟ್ರೇಡರ್ಸ್ ಚಿನ್ನನ ಆಲ್ಮೋಸ್ಟ್ ಜಾಸ್ತಿ ಪರ್ಚೇಸ್ ಮಾಡಿದ್ರು. ಅದಕ್ಕೆ ಈಗ ಒನ್ ವೀಕ್ ಬ್ಯಾಕ್ ಚಿನ್ನದ ರೇಟ್ ಇಷ್ಟು ಜಾಸ್ತಿ ಆಗಿತ್ತಂದ್ರೆ ಜನ ಚಿನ್ನ ನೋಡಕ್ಕೆ ಭಯ ಪಡೋಗೆ ಆಗಿತ್ತು. ಬಟ್ ಈಗ ಏನ್ ಮಾಡ್ತಿದ್ದಾರೆ ಅಂದ್ರೆ, ಬಜೆಟ್ ಒಂದು ಬರ್ತಾ ಇದೆ, ಮತ್ತೆ ಗ್ಲೋಬಲ್ ರೀಸನ್ಸ್ ಇಂದ ತಮ್ಮ ಚಿನ್ನನ ಮಾರ್ತಿರ್ತಾರೆ. ಯಾಕಂದ್ರೆ ಇನ್ನು ಬಜೆಟ್ ಚಾಲು ಅಂದ್ರೆ ಬಜೆಟ್, ಹೊಸ ಬಜೆಟ್ ಬಂದ್ಮೇಲೆ ಚಿನ್ನದ ರೇಟ್ ಹೇಗಿರುತ್ತೋ ಏನು ಅಂತ ಹೇಳಿ ಕೆಲವೊಂದು ಟ್ರೇಡರ್ಸ್ ಚಿನ್ನನ ಮಾರ್ತಿರ್ತಾರೆ. ಸೊ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಜಾಸ್ತಿ ಜನ ಮಾರೋಕೆ ಹೋದಾಗ ಚಿನ್ನದ ರೇಟು ಕಮ್ಮಿ ಆಗುತ್ತೆ. ಇದು ಕೂಡ ಒಂದು ರೀಸನ್. ಅಂದ್ರೆ ಏನಪ್ಪಾ ಅಂತಂದ್ರೆ ಸಪ್ಲೈ ಅಂದ್ರೆ ಸಪ್ಲೈ ಅಷ್ಟು ಜಾಸ್ತಿ ಆಗುತ್ತೆ. ಸೊ ಅವಾಗ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ. ಇದೆಲ್ಲ ಒಂದು ರೀಸನ್, ಸ್ಟ್ರಾಂಗ್ ರೀಸನ್. ಇನ್ನು ಹಲವಾರು ರೀಸನ್ಗಳಿರುತ್ತೆ. ಮತ್ತೆ ಈ ಟೈಮಲ್ಲಿ ನಾವು ಚಿನ್ನ ಮತ್ತೆ ಬೆಳ್ಳಿನ ಖರೀದಿ ಮಾಡ್ಬೋದಾ ಅಂತ ನೀವು ಕೇಳೋದಾದ್ರೆ, ನೀವೇನಾದ್ರೂ ವೆಡ್ಡಿಂಗ್ ಅಥವಾ ಏನಾದ್ರೂ ಫಂಕ್ಷನ್ ಟೈಮ್ಗೆ ನೀವೇನಾದ್ರೂ ಪರ್ಚೇಸ್ ಮಾಡ್ತಾ ಇದ್ರೆ ಎಸ್, ನೀವು ಪರ್ಚೇಸ್ ಮಾಡಿ. ಯಾಕಂದ್ರೆ 2 ಡೇಸ್ ಅಲ್ಲಿ ನಿಮ್ಗೆ ಚಿನ್ನ 18% ಕಮ್ಮಿ ಆಗಿದೆ. ಇನ್ನು ನಾಳೆ ಹೆಚ್ಚು ಆಗ್ಬೋದು, ಕಮ್ಮಿನೂ ಆಗ್ಬೋದು. ಮತ್ತೆ ಸಿಲ್ವರ್ ಕೂಡ 30% ಕಮ್ಮಿ ಆಗಿದೆ. ಸೊ ನೀವೇನಾದ್ರೂ ಮದುವೆ ಅಥವಾ ಏನಾದ್ರು ಫಂಕ್ಷನ್ಗೆ ಪರ್ಚೇಸ್ ಮಾಡ್ತಾ ಇದ್ರೆ ಈ ಟೈಮಲ್ಲಿ ನೀವು ಪರ್ಚೇಸ್ ಮಾಡಿ. ಅಥವಾ ನೀವು ಇನ್ವೆಸ್ಟ್ಮೆಂಟ್ಗೋಸ್ಕರ ನೀವೇನಾದ್ರೂ ಪರ್ಚೇಸ್ ಮಾಡ್ಬೇಕು ಅಂತ ಹೋಗ್ತಾ ಇದ್ರೆ ಈಗ ನೀವು ಹಂತ ಹಂತವಾಗಿ ಪರ್ಚೇಸ್ ಮಾಡಿ. ಅಂದ್ರೆ ನೀವು ಒಮ್ಮೆ ನೀವು ಎಲ್ಲ ಅಮೌಂಟ್ನ ತಗೊಂಡೋಗಿ ಚಿನ್ನದ ಮೇಲೆ ಬೆಳ್ಳಿ ಮೇಲೆ ಹಾಕೋಕ್ ಹೋಗ್ಬೇಡಿ. ಯಾಕಂದ್ರೆ ಮಾರ್ಕೆಟ್ ನಾಳೆ ಹೇಗಿರುತ್ತೆ ಗೊತ್ತಿಲ್ಲ. ಸೊ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಏನಾದ್ರೂ ಚಿನ್ನ ಮತ್ತೆ ಬೆಳ್ಳಿನ ಪರ್ಚೇಸ್ ಮಾಡ್ಬೇಕಂತ ಇದ್ರೆ ಸಣ್ಣದಾಗಿ ಮೊದಲು ಸ್ಮಾಲ್ ಅಮೌಂಟ್ನ ಹಾಕಿ ನಂತರ ಡೇ ಬೈ ಡೇ ಪರ್ಚೇಸ್ ಮಾಡ್ಕೋತಾ ಹೋಗಿ. ಇದು ನಾವು ಯಾರಿಗೂ ಇನ್ವೆಸ್ಟ್ಮೆಂಟ್ ಸಲಹೆನ ಕೊಡ್ತಾ ಇಲ್ಲ, ಜಸ್ಟ್ ಇನ್ಫಾರ್ಮೇಶನ್ನ ಕೊಡ್ತಾ ಇದ್ದೀವಿ. ಇನ್ನು ನಾಳೆ ಚಿನ್ನ ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ ಅಥವಾ ಬೆಳ್ಳಿ ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ ಅಂತ ನೋಡೋದಾದ್ರೆ ಅದನ್ನ ನಾವು ಹೇಳೋಕ್ ಬರಲ್ಲ. ಚಾನ್ಸ್ ಅಂತೂ ಇದೆ. ನಾಳೆ ಕೂಡ US dollar price ಜಾಸ್ತಿ ಆಗ್ತಾ ಹೋಯ್ತಂದ್ರೆ ಚಿನ್ನ ಮತ್ತೆ ಬೆಳ್ಳಿ ರೇಟು ಇನ್ನೂ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತೆ ಅಷ್ಟೇ ಅಲ್ಲ, ಇಂಟ್ರೆಸ್ಟ್ ರೇಟ್ ಕೂಡ ಇನ್ನು ಜಾಸ್ತಿನೇ ಇರ್ತಾ ಇದ್ರೆ ಇನ್ನೂ ಕೂಡ ಚಿನ್ನ ಮತ್ತೆ ಬೆಳ್ಳಿ ರೇಟು ಕಮ್ಮಿನೇ ಇರುತ್ತೆ. ಮತ್ತೆ ಇನ್ನು ಟ್ರೇಡರ್ಸ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಲಾಸ್ಟ್ ವೀಕ್ ಹೈಯೆಸ್ಟ್ ಪ್ರಾಫಿಟ್ ಅಂದ್ರೆ ಟ್ರೇಡರ್ಸ್ ಏನ್ ಮಾಡ್ತಾ ಇದ್ದಾರೆ, ತಾವು ಪರ್ಚೇಸ್ ಮಾಡಿರೋ ಚಿನ್ನನೆಲ್ಲ ಈಗ ಮಾರ್ತಾ ಇದ್ದಾರೆ. ಇನ್ನೂ ಕೂಡ ಮಾರ್ತಾ ಇರೋದ್ರಿಂದ ನಾಳೆ ಕೂಡ ಕಮ್ಮಿ ಆಗೋ ಚಾನ್ಸಸ್ ಇದ್ದೇ ಇರುತ್ತೆ. ಬಟ್ ಆಲ್ಮೋಸ್ಟ್ ಕಮ್ಮಿ ಆಗ್ಬೋದು, ಬಟ್ ಪರ್ಸೆಂಟೇಜ್ ಕಮ್ಮಿ. ಚಿನ್ನ ಈಗ 2 ಡೇಸ್ ಇಂದ 18% ಕಮ್ಮಿ ಆಗಿದೆ, ಬಟ್ ಅಷ್ಟು ಏನು ಕಮ್ಮಿ ಆಗಿಲ್ಲ. ಈಗ ಲಾಸ್ಟ್ ವೀಕ್ ಆಲ್ಮೋಸ್ಟ್ 1 ಮಂತ್ ಇಂದ ಚಿನ್ನ ಇಷ್ಟು ಹೆಚ್ಚಾಗಿದೆ ಅಂದ್ರೆ 18% ಏನೂ ಅಲ್ಲ. ಹಾಗೆ ಸಿಲ್ವರ್ ಕೂಡ 30% ಅಂದ್ರೆ ಅದು ಅಂತೂ ಹ್ಯೂಜ್ ಡಿಫರೆನ್ಸ್. ಸೊ ನೀವೇನಾದ್ರೂ ಸಿಲ್ವರ್ ಪರ್ಚೇಸ್ ಮಾಡೋರಿದ್ರೆ ಮಾಡಿ, ಬಟ್ ಚಿನ್ನ ಪರ್ಚೇಸ್ ಮಾಡೋರಿದ್ರೆ ಸ್ಮಾಲ್ ಅಮೌಂಟ್ ಅಲ್ಲಿ ಪರ್ಚೇಸ್ ಮಾಡಿ, ಜಾಸ್ತಿ ಒಮ್ಮೆ ನೀವು ಪರ್ಚೇಸ್ ಮಾಡೋಕ್ಕೆ ಹೋಗ್ಬೇಡಿ, ಅದು ಕೂಡ ರಿಸ್ಕ್ ಆಗ್ಬೋದು. ಇನ್ನು ಮುಂದೆ ಏನಾಗುತ್ತೆ, ಚಿನ್ನ ಮತ್ತೆ ಬೆಳ್ಳಿ ರೇಟು ಇನ್ನೂ ಕಮ್ಮಿ ಆಗುತ್ತಾ ಅಥವಾ ಹೆಚ್ಚಾಗುತ್ತಾ? ಇದೇ ರೀತಿ ಅಪ್ಡೇಟ್ ನಾವು ನಮ್ಮ ಚಾನಲ್ ಅಲ್ಲಿ ಕೊಡ್ತಿರ್ತೀವಿ. ನಿಮಗೂ ಏನಾದರೂ ಚಿನ್ನ ಅಥವಾ ಬೆಳ್ಳಿ ಪರ್ಚೇಸ್ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇದ್ರೆ ಡೈಲಿ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ವಿಡಿಯೋಸ್ನ ಹಾಕ್ತಿರ್ತೀವಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ.